ಬಿಗಿಯಾಗಿದೆ, ಅವರು ಬಿಗಿಯಾಗಿದ್ದಾರೆ ಅಂತ ಹೇಳ್ತಾರೆ ಪ್ರಧಾನಿ.
ಯಾರು?
ಯತೀಂದ್ರ ಅವರು ಆದಿಯಾಗಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಬಿಗಿಯಾಗಿದೆ.
ಅಲ್ಲ, ನನಗೆ ನಾನು ನಿಮ್ಮನ್ನೇ ಪ್ರಶ್ನೆ ಕೇಳ್ತೀನಿ, ವಿನಯದಿಂದ ನಿಮ್ಮನ್ನೇ ಪ್ರಶ್ನೆ ಕೇಳ್ತೀನಿ. ಬಿಗಿ ಅಂತ ಹೇಳಿದ್ರೆ ಏನು? ಅವ್ರು ಯಾರೋ ಒಬ್ಬ MLA ಇದರಲ್ಲಿ ಮೊನ್ನೆ ನೆನ್ನೆ ಹೇಳಿದ್ನಲ್ಲಪ್ಪ, ಅವನ ಹೆಸರೇನು? ಅಲ್ಲಪ್ಪ, ಉತ್ತರ ಕರ್ನಾಟಕದಿಂದ ಅವಕಾಶ ಕೊಟ್ಟರೆ ನಾನೇ ಆಗೋತೀನಿ ಅಂದೆ MLA. ಅವ್ರು ಯಾರೋ?
ನಮ್ಮ ಇವ ಚನ್ನಗಿರಿ.
ಹಾಂ, ಶರಣಪ್ಪನ ಏನೋ ಅವ್ರ ಹೆಸರು. ಹಾಂ, ಅಲ್ಲ ಅಲ್ಲ, ಹಾಂ, ಅವ್ರು ಹೇಳಿದ್ರು. ಈಗ ಪ್ರಧಾನಮಂತ್ರಿ ನಾನು ಒಂದೇ ನಿಮಿಷ. ಈಗ ಪ್ರಧಾನಮಂತ್ರಿ ನಾನು ಆಗ್ತೀನಿ ಅಂತ ಯಾರಾದರೂ ಒಬ್ಬ BJPಯವರು, ಒಬ್ಬ MP ಎಲ್ಲಾದರೂ 11 ವರ್ಷದಲ್ಲಿ ಹೇಳಿದಾರ? ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗೂ ತಗೊಳ್ಳಿ ಬೇಕಾದ್ರೆ, ಒಬ್ಬರು ಹೇಳಿದಾರ? ಯಾರೂ ಹೇಳಿಲ್ಲ. ಇಲ್ಲಿ ಪರಮೇಶ್ವರು, ನಾನು 2 ಸರಿ ರಾಜ್ಯದ ಅಧ್ಯಕ್ಷನಾಗಿದ್ದೆ, ಹೈಯೆಸ್ಟು ಅಧ್ಯಕ್ಷನಾಗಿದ್ದವನು ನಾನು ಆಗಲೇಬೇಕು, ಅವಕಾಶ ಕೊಡಿ ಅಂತ ಅವರೊಂದು ಅರ್ಜಿ ಇಟ್ಟಿದ್ದಾರೆ. DK Shivakumar ಏನು ಪ್ರಶ್ನೆನೇ ಇಲ್ಲ, ಅರ್ಜಿ ಅಲ್ಲ, ಆ ಕುರ್ಚಿಗೆ ಟವಲ್ ಹಾಕ್ಬಿಟ್ಟು ಸುತ್ತಬಿಟ್ಟವ್ರು ಅದನ್ನು. ನಂದೇ ನನ್ನದೇ ಇದು, ನನ್ನದೇ ನನ್ನದೇ ಅಂತೇಳಿ ಸುತ್ತಬಿಟ್ಟವ್ರೆ. ಅವರು ದೇವಸ್ಥಾನ ಎಲ್ಲ ಹೋಗ್ತಾ ಇದ್ದಾರಲ್ಲ, ದೇವಸ್ಥಾನ ಮಾಟ ಮಂತ್ರಗಳು ಏನೇನು ಬೇಕೋ ಎಲ್ಲ ಮಾಡಿ ಮಾಡಿ ಇಟ್ಕೊಂಡವ್ರು ಅವರು. ಜಾರಕಿಹೊಳಿ ಅಲ್ಲಿ ನಾನು ಯಾಕೆ ಹಾಕ್ಬಾರ್ದು ಅಂತಾರೆ. MB Patil ನನಗೇನು ಕಡಿಮೆ ಐತೆ ಅಂತಾರೆ. ಅಂದರೆ ನಿಮ್ಮೂರ್ ಮುಖ್ಯಮಂತ್ರಿ ಕುರ್ಚಿ ಗಟ್ಟಿಗಿದ್ರೆ ದಿನ ಪ್ರತಿದಿನ ಒಬ್ಬರು ಹೇಳ್ತಾರಲ್ಲ, ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ, ಯಾಕೆ ಹೇಳ್ತಾವ್ರೆ? ನಿನ್ನ ಚೇರ್ ಗಟ್ಟಿಗಿದ್ರೆ ಯಾಕೆ ಹೇಳ್ತಾರೆ? ನಿನ್ನ ಚೇರ್ ಗಟ್ಟಿಗಿಲ್ಲ, ಅದಕ್ಕೆ ಎಲ್ಲರೂ ಅರ್ಜಿ ಇಟ್ಕೊಂಡು ಅರ್ಜಿ ಎಲ್ಲಿ ಹಾಕ್ತಾರೆ? ಖಾಲಿ ಇರೋ ಕಡೆ ಅರ್ಜಿ ಹಾಕ್ತಾರಪ್ಪ. ಇಲ್ಲಿ ಕೆಲಸ ಖಾಲಿ ಇದೆ ಅಂತ ಈ ಇಂಡಸ್ಟ್ರೀಸ್ ಮುಂದೆ ಹಾಕಿರ್ತಾರೆ ವೇಕೆನ್ಸಿಗಳು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಗಾರ್ಮೆಂಟ್ ಫ್ಯಾಕ್ಟ್ರಿಗಳ ಮುಂದೆ ಕೆಲಸ ಖಾಲಿ ಇದೆ. ಹಂಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಪದವಿ ಖಾಲಿ ಇದೆ ಅಲ್ಲ, ಅದಕ್ಕೆ ಎಲ್ಲರೂ ಅರ್ಜಿ ಹಾಕ್ತಾ ಇದ್ದಾರೆ ಅಷ್ಟೆ.
ಸರ್, ಅಗ್ರಿಮೆಂಟ್ ಪ್ರಕಾರ ನೆಕ್ಸ್ಟ್ ಯಾರು ಸಿಎಂ ಆಗ್ಬೋದು?
ಅಸೆಂಬ್ಲಿಯಲ್ಲೇ ಹೇಳದ್ನಲ್ಲಣ್ಣ, ಒದ್ದು ಕಿತ್ಕೊಂತೀನಿ ಅಂತ.
ಬೆಸ್ಟ್ ಅನ್ಸುತ್ತಾ
ನಾನಲ್ಲ ಹೇಳೋದು, ಒದ್ದು ಕಿತ್ಕೊಂತೀನಿ ಅಂತ ಅಸೆಂಬ್ಲಿಯಲ್ಲೇ ಹೇಳಿದಾರಲ್ಲ ಮುಖ್ಯಮಂತ್ರಿ.
ಸಿದ್ದರಾಮಯ್ಯ?
ನಾನೇ ಕೇಳಿದ್ದೀನಲ್ಲ, ಯಾವಾಗ ಒದ್ದು ಕಿತ್ಕೊಂತೀಯಪ್ಪ ಅಂತ ಕೇಳಿದೆ.
ಅವ್ರು ಹೇಳಿದ್ರೆ ಸರ್, ಅಲ್ಲ ಸರ್, ಅಗ್ರಿಮೆಂಟ್ ಬಗ್ಗೆ ತಮಗ್ ಗೊತ್ತಿದೆಯಲ್ಲ, ಹಂಗಾಗಿ ಅಗ್ರಿಮೆಂಟ್ ಅಲ್ಲಿ ಯಾವ ಹೆಸರಿದೆ ಅಂತ ಕೇಳ್ತಾ ಅವ್ರು ಹೇಳ್ಕತ್ತಾರೆ. ಈಗ ಎಲ್ಲಾರು ಹೇಳ್ತಾ ಇದಾರೆ ನಾನ್ ಸಿಎಂ ಅಂತ, ಅಗ್ರಿಮೆಂಟ್ ಪ್ರಕಾರ ಯಾರು ಅಂತ.
ಅಸೆಂಬ್ಲಿಯಲ್ಲೇ ಹೇಳ್ಬಿಟ್ಟವ್ರಲ್ಲ.
ಅಲ್ಲ, ಸಿದ್ದರಾಮಯ್ಯಗಿಂತ ಬೆಸ್ಟ್ ಅವರು ಅಂತ ಸರ್.
ಅಲ್ಲ, ಅಗ್ರಿಮೆಂಟ್ ಉಲ್ಲೇಖ ಮಾಡಿಲ್ಲ ಅವರು. ಈಗ ಹೆಂಗೆ ನೀವು ದರ್ಶನಾಪುರ ಹೇಳಿದ್ರೆ ಹಂಗೆ ಅವರುವೆ.
ಈಗ ಅಲ್ಲ, ಒಂದು ನಿಮಿಷ, ಈಗ ನೀವು ಪ್ರಶ್ನೆ ಕೇಳಿದ್ರಿ, ನಾನು ಉತ್ತರ ಹೇಳ್ತೀನಿ. ನಾನು ಅಸೆಂಬ್ಲಿಯಲ್ಲಿ ಪ್ರಶ್ನೆ ಕೇಳಿದೆ, ಯಾವಾಗಪ್ಪ ಒದ್ದು ಕಿತ್ಕೊಂತೀಯ ಅಂತ ಪ್ರಶ್ನೆ ಕೇಳಿದೆ. ಸೈಲೆಂಟಾಗಿ ನಗ್ನಗ್ತಾ ಕೂತ್ಕೊಂಬಿಟ್ಟ ಮನುಷ್ಯ. ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದೆ, ಮುಂದಿನ ಬಡ್ಜೆಟ್ಟು ಯಾರು ಸಿದ್ದರಾಮಯ್ಯನವ್ರು ಮಂಡಿಸ್ತಾರ ಅಂತ ನಾನು ಪ್ರಶ್ನೆ, ಇದೆಲ್ಲ ಆನ್ ರೆಕಾರ್ಡ್ ನಾನು ಹೇಳ್ತಾ ಇರೋದು, ಆನ್ ರೆಕಾರ್ಡು ವಿಧಾನಸೌಧದಲ್ಲಿದೆ. ಅದಕ್ಕೆ ಅವ್ರು ಪ್ರಶ್ನೆ ಕೊಟ್ಟರು, ಮುಂದಿನ ಬಡ್ಜೆಟನ್ನು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಮಾಡ್ತಾರೆ ಅಂದರು. ಅರ್ಥ ಇನ್ನೇನು?
ಓಕೆ, ಆ ಟೈಮಲ್ಲಿ ಬಿಜೆಪಿಯ ಪಾತ್ರ ಏನು ಹಂಗಾದ್ರೆ?
DKನೇ ತಾನೆ? ಹಾಂ,
ಆ ಟೈಮಲ್ಲಿ ಬಿಜೆಪಿ ಪಾತ್ರ ಏನು ಹಂಗಾರೆ 6 ತಿಂಗಳು?
ಅವರು ನೆಗೆದು ಬೀಳೋಕ್ಕೆ ನಮ್ಮ ಪಾತ್ರ ಏನು? ಅವ್ರು ಬೇಗ ನೆಗೆದು ಬಿದ್ದು ನೆಲ್ಲಿಕಾಯಿ ಆಗಲಿ ಅಂತ ಏನೋ ಗಾದೆ ಆಯ್ತಲ್ಲಪ್ಪ, ನೆಗೆದು ಬಿದ್ದು ನೆಲ್ಲಿಕಾಯಿ ಆಗಲಿ ಅಂತ. ಹಂಗೆ ಅವ್ರು ಬೇಗ
ಅಲ್ಲ,
ನಾಯಕತ್ವ ಬದಲಾವಣೆ ಸರ್.
ನೆಗೆದು ಬಿದ್ದರೆ ರಾಜ್ಯಕ್ಕೆ ಒಳ್ಳೇದಾಗ್ತೈತೆ.
ನೀವೇನಾದ್ರೂ ಅವಕಾಶ
ನಾವು ಅದ್ಯಾವ ದಿನ ನೀವೆಲ್ಲ ಮಾಧ್ಯಮದಲ್ಲಿ ತೋರಿಸ್ತಿರಲ್ಲ, ಪ್ರಿಂಟು ಎಲೆಕ್ಟ್ರಾನಿಕ್ ಏನು ರಸ್ತೆಗಳೆಲ್ಲ ಹಾಳ. ಇವತ್ತು ನೆನ್ನೆನೂ ತೋರಿಸ್ತಾ ಇದ್ದೀರಿ, ಯಾವುದೋ ಒಂದು ಇದ್ರದ್ದು ಚನ್ನಪಟ್ಟಣದ ರಸ್ತೆಯನ್ನು ತೋರಿಸ್ತಾ ಇದ್ರು ಮಾಧ್ಯಮದಲ್ಲಿ ಎಲ್ಲರೂ ಕೂಡ. ರಸ್ತೆಗಳೆಲ್ಲ ಹಾಳಾಗೋಗಿದೆ, ಸಂಬಳ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಡಾಕ್ಟ್ರುಗಳಿಗೆ. ಯಾವುದು ಬೆಂಗಳೂರಲ್ಲಿ ಡಾಕ್ಟ್ರು ಇದಿದೆಯಲ್ಲ, ಕೆಲವೆಲ್ಲ ಆಸ್ಪತ್ರೆಸ್ ಇದೆ, ಅಲ್ಲಿ 2 ತಿಂಗಳಿಗೊಂದು ಸರಿ ಕೊಡ್ತಾರೆ ಸಂಬಳ. ಆಮೇಲೆ ಮಾದೇವಪ್ಪ ನಿನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ.